ಇವತ್ತು ನಾವು ಮಾಜಿ MLAಗಳಾದ ಶ್ಯಾಮ್ ಘಾಟ್ಗೆ ಸಾಹೇಬರ ರಾಯಬಾಗ್ ತಾಲೂಕಿನ ಕುಡಚಿ ಗ್ರಾಮಕ್ಕೆ ಬಂದು ಇವತ್ತು ನಾವು ಮೂರನೇ ಎಪಿಸೋಡ್, ಅದರ ಭಾಗ 3. ಈ ವಿಡಿಯೋ ಮಾಡುವ ಉದ್ದೇಶ ಏನೈತಂದ್ರೆ, ಇವರು ಎಕರೆಗೆ 180 ಟನ್ ತೊಗೊಂಡು ಕಿಸಂತಿ ಒಂದೇ ಎಕರೆ ಏನಲ್ಲ, 10 ಎಕರೆ ಅಂದ್ರೆ 1800 ಟನ್ನ ಮಾಡಿದ್ದಾರೆ ಇವರು. ಇದೇನು ಸಾಮಾನ್ಯನಲ್ಲ. ಮತ್ತು ಇನ್ನು ಎರಡು ಎಪಿಸೋಡ್ದಾಗ ನಾ ಈಗ ಸಾಕಷ್ಟು ಅದರ ಅವ್ರದ್ದು ಅಲ್ಲಿ ಏನೇನು ಚರ್ಚೆ ಆಗೈತಿ ಏನೇನಿಲ್ಲ ಇದನ್ನಂತೂ ಎಲ್ಲ ತೋರ್ಸ್ಕೊತ ಬಂದೀನಿ. ಇವತ್ತಿಂದ ಏನೈತಿಲ್ಲ, ಅದು ಮೂರನೇ ಎಪಿಸೋಡ. ಇದ್ರೊಳಗೆ ಏನೈತಿ, ಗೊಬ್ಬರ ಯಾವ್ಯಾವ ಕೊಟ್ಟಾರೋ ಏನೇನಿಲ್ಲ ಅದ್ರ ಬದಲು ಏನೈತಿ ಸ್ವಲ್ಪ ನಾವು ಅವ್ರ ಇದ್ರಲ್ಲಿನ ಅವ್ರು ಏನು ಮಾಡ್ಯಾರೋ ಅನ್ನೋ ಸಂಬಂಧ ಅವ್ರ ಬಾಯ್ಲಿನ ನಾವು ಇದನ್ನು ಕೇಳೋನು. ಕೇಳ್ಕೊಂಡು ಕಿಸಿಂದ ಇನ್ನು ನಮ್ಮ ಮತ್ತೆ ಏನೈತಿರಲ್ಲ, ಅದು ಏನು ಕೊಟ್ಟಾರೋ ಏನಿಲ್ಲ ಅಂತ ನಮ್ಮ ಮತ್ತೆ ನಾವು ಅವ್ರು ಏನು ಹೇಳ್ತಾರಲ್ಲ ಅದು ಹೇಳಿದ ಮೇಲೆ ಏನೈತಿ ನಾ ಸವಿಸ್ತಾರವಾಗಿ ನಾ ನಿಮಗೆ ಬಿಡಿಸಿ ಬಿಡಿಸಿ ಎಲ್ಲ ಹೇಳ್ತೇನೆ ರೀ. ನೋಡೋಣ ಬರ್ರಿ ಈಗ ಅಲ್ಲಿ. ಈ ಒಟ್ಟು ಟೋಟಲ್ದಾಗ ಎಷ್ಟು ಅಂದ್ರೆ ಒಂದು ಎಕರೆಗೆ ನಿಮ್ಗೇನು ಪೊಟ್ಯಾಸಿ ಅಂತ 150 KG ಬಿತ್ತರು ಏನು 200 ಬಿತ್ತರು?
ನಾ ಸರ್ ಅದನ್ನ ವಾರಕ್ಕೆ ವಾರಕ್ಕೆ ಇಟ್ಕೊಂಡಿವಿ. ಇನ್ನು ಕೆಲವೊಮ್ಮೆ ನಡು ಗ್ಯಾಪ್ ಮಾಡಿದೀವಿ ರೀ. ಗ್ಯಾಪ್ ಮಾಡ್ಕೊಂಡಾಗ micronutrients ಬಿಟ್ಟಿವಿ.
ಹ್ಞೂ.
ಇನ್ನು ಕೆಲವೊಂದು ಅದಕ್ಕಿಂತ ನಡು ಗ್ಯಾಪ್ ಮಾಡಿ ನಮ್ಮ ಗೋಮೂತ್ರ ಕೆಲವೊಂದು ಜೀವಾಮೃತ ತಯಾರು ಮಾಡಿದ್ದೀವಿ. ಖಾಲಿ ಇದ್ದಾಗಿದೆ ಅದನ್ನು ಒಳಗೆ ನುಗ್ಸಿದೀವಿ.
ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್ 3 ಮಹಿನೆ ಬಂದು.
ಬಟ್ ನಿಮ್ಮ ಪ್ರಕಾರ ಈ ಕೆಂಪು ಪೊಟ್ಯಾಸಿ ಏನು ಬರ್ತದೆ ಸರ? ಅಂತ ಟೋಟಲ್ ಇದು 10 ಎಕರೆ ನೆಲಕ್ಕೆ ರೀ ಪೊಟ್ಯಾಸಿ ಎಷ್ಟು ಆತ್ರಿ ಅಂದ್ರೆ ನಿಮ್ಗೆ ಟೋಟಲ್ದಾಗ ರೀ ಎಷ್ಟು ಹಾಕಿರಿ ಅಂದಂಗೆ ಆತ್ರಿ?
ಹ್ಞೂ ಸರ್. ಪೊಟ್ಯಾಶ್ 10 ಎಕರೆಗೆ ಒಂದು 40 ಚೀಲ ಉಪಯೋಗ ಮಾಡಿದ್ವಿ ರೀ. ಅಂದ್ರೆ
ಎಷ್ಟು 10 ತಿಂಗಳಿಗೆ ರೀ?
10 ತಿಂಗಳಿಗೆ ಸರ್.
ಹಾಂ ರೀ,
10 ತಿಂಗಳಿಗೆ ಅಂದ್ರೆ ಎಕರೆಗೆ 4-4 ಚೀಲ ಪೊಟ್ಯಾಶ್ ಬಿತ್ರಿ ನಮ್ಗೆ.
ಹಾಂ ರೀ,
ಮತ್ತು 8-8 ಚೀಲ ಯೂರಿಯಾ ಬಿತ್ರಿ.
ಹ್ಞೂ
ಮತ್ತು ಒಂದು
ಫೋನ್ ಬಂದ್ ನೋಡ್ರಿ.
20ರಿಂದ 30 ಲೀಟ್ರ್ ಎಕರೆಗೆ ವರ್ಷ ವರ್ಷಗಟ್ಟಲೆ 10 ತಿಂಗಳ ತನಕ ರೀ.
ಹ್ಞೂ
10 ತಿಂಗಳ ತನಕ ನಮ್ಗೆ ಫಾಸ್ಫರಿಕ್ ಆಸಿಡ್ ಹೋತ್ರಿ.
ಹ್ಞೂ.
ಇದ್ರ ಮೇಲಾಗಿ ಇದ್ರ ಆದ ನಂತರ NPK ನಮ್ಮಲ್ಲೇನು ತಯಾರು ಮಾಡಿದೀವಿ ನಾವು ರೀ. ಏನ್ರಿ, ನೈಟ್ರೋಜನ್ ಕೊಟ್ಟಿವಿ, ಪೊಟ್ಯಾಶ್ ಕೊಟ್ಟಿವಿ, ಫಾಸ್ಫರಸ್ ಕೊಟ್ಟಿವಿ. ಇದ್ರದ್ದು ಒಂದು ಚಾರ್ಟ್ ಮುಖಾಂತರ ಕರೆಕ್ಟ್ ಮೇಂಟೆನ್ಸ್ ಮಾಡ್ಕೊಂಡು ಹೋದಾಗ ಉಳ್ಕಾದ ದಾಸವಿಸ DAPದ ಅವಶ್ಯ ಬೀಳಿಲ್ಲ ನಮ್ಗೆ ರೀ. ಇದಲ್ದ ಬೇರೆ ಹ್ಯೂಮಿಕ್ ಆಸಿಡ್ ಕೊಟ್ಕೊತ ಹೋದಿವಿ. ಅದ್ರ ಜೋಡಿ ಫಾಲ್ವಿಕ್ ಆಸಿಡ್ ಕೊಟ್ಟಿದ್ದೀವಿ. ಇನ್ನು ನಡುವೊಮ್ಮೆ ನಾವು ಜೀವಾಮೃತ ತಯಾರು ಮಾಡಿ ಬಿಟ್ಟಿದೀವಿ. ಆದ್ರೆ ಜೀವಾಮೃತ ತಯಾರು ಮಾಡಕ್ಕೆ ಟೈಮ್ ಸಿಗ್ಲಿಲ್ಲ ಅಂದ್ರೆ ಡೈರೆಕ್ಟ್ ಗೋಮೂತ್ರವನ್ನ ಮಿಕ್ಸ್ ಮಾಡಿ ಮಾಡಿ ಬಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಗೋಮೂತ್ರ ಮಿಕ್ಸ್ ಮಾಡುವ ಹೇಳಿದಾಗ ನಮ್ಗೆ ಅದ್ರೊಳಗೆ ಒಂದು ಸ್ವಲ್ಪ ನಾವು ಜೀವಾಮೃತಕ್ಕೆ ಟೈಮ್ ಸಿಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಗೋಮೂತ್ರದಾಗ 4 ತತ್ತಿ ಹಾಕಿ ಜರ ಮಿಕ್ಸ್ ಮಾಡಿ ಅದ್ರ ನೀರಿನ ಪ್ರಮಾಣ ಮಾಡಿ ಅದನ್ನು ಕೊಟ್ಟಿವಿ.
ಹ್ಞೂ ಆ ಕುಣಿ ಕುಣಿ ತಂದು ಸುರುದೇನು ರೀ ಅವ್ರು?
ಇಲ್ರಿ, ಅದನ್ನೆಲ್ಲ ಕುಡ್ದು ಅಲ್ಲಿ ಮ್ಯಾಲನ ಕೊಟ್ಟಿವಿ ಡ್ರಿಪ್ನ್ಯಾಗ.
ಡ್ರಿಪ್ನ್ಯಾಗ ನಡಿತೇನು ರೀ ಇದು ಜೀವಾಮೃತದು ರೀ?
ಆ ಜೀವಾಮೃತ ಆಕಳು ಹುಚ್ಚಿ ತೇಲ್ಸಿ ಹಾಕಿರ್ತೀವಿ, ಸೋಸಿ ಹಾಕಿರ್ತೀವಿ.
ಅದು ನಡೀತದೆ, ಜೀವಾಮೃತ ಮಾಡ್ತಿರಲ್ಲ ರೀ.
ಜೀವಾಮೃತ ಮಾಡು ಹೇಳಿದಾಗ ಸರ ನಮ್ಗೆ ಅಲ್ಲಿ ಸೋಸೆ ಯಾನ್ ಕುಡುದು ಎಲ್ಲ ಸೋಸೆ ಸೋಸೆ ಕುಡುದು.
ಹ್ಞೂ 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 ಹೋಗಿ ತೆಗಿತೈತಿ ರೀ.
ಮತ್ತು ನಮ್ದು ಒಂದು ಫಿಲ್ಟರ್ ಐತಿ, ಇಷ್ಟಲ್ಲಿ ಫಿಲ್ಟರ್ ಯಾನು ಗಜಾಳು ಹೋದ್ರೂ ಅದು ಹೊರಗೆ ತೆಗಿತೈತಿ, ಹೊರಗೆ ತೆಗಿತೈತಿ.
ಹಾಂ.
ಫಾಸ್ಫರಿಕ್ ಆಸಿಡ್ದಿಂದ ಎರಡು ಲಾಭ ರೀ.
ಹ್ಞೂ
ಒಂದು ಭೂಮಿ ಒಳಗಿನ ರಂಜಕ ಅಂಶ ಕಾಪಾಡ್ಕೋತೈತಿ, ಅದು ಮೇನ್ವಾಗಿ ರಂಜಕ ಫಾಸ್ಫರಿಕ್ ಆಸಿಡ್ ಅಂದ್ರೆ ರಂಜಕ ಸಮತೋಲನದಾಗ ಸಿಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಡ್ರಿಪ್ ಎಲ್ಲ ಕ್ಲೀನ್ ಮಾಡ್ತೈತಿ ರೀ. ಡ್ರಿಪ್ ಕ್ಲೀನ್ ಇಲ್ಲಿ ತನಕ ನಮ್ಮ ಲಾಸ್ಟ್ ಕಬ್ಬು ಹೋಗೋ ತನಕ ಒಂದು ಒಳಗೆ ಡ್ರಿಪ್ಪರ್ ಬಂದಾಗಲಿಲ್ಲ ಆದ್ರಿ. ಮತ್ತೊಂದು ನಾವು ಲಿಸೆಂಟ ಉಪಯೋಗ ಮಾಡಿದೀವಿ ರೀ, ಅದಕ್ಕಂತೂ ಹುಳನ ಬರಲಿಲ್ಲ.
ಹ್ಞೂ
2 ಸಲ ಲಿಸೆಂಟ ಉಪಯೋಗ ಮಾಡಿದ್ವಿ. ಲಿಸೆಂಟ ಆದ ಬಳಿಕ ಬಾಯೋಸ್ಟನ್ ಸ್ಪ್ರೇ ಮೊದಲು ನಾವು ಕೊಟ್ಟಿದ್ದೀವಿ. ಅದು ಅಲ್ದನು ನಡುವೊಮ್ಮೆ ಮಳೆಗಾಲ ಹತ್ತಿದಾಗ ಬಯೋಜುಮು ಒಂದು ಸ್ವಲ್ಪ ಲೀಟ್ರ ಎಕರೆಗೆ ಒಂದೊಂದು ಲೀಟ್ರದಂತೆ ಅದನ್ನು ಕೊಟ್ಟಿವಿ. 10 ಲೀಟ್ರ್ ಬಯೋಜುಮಿ ಕೊಟ್ಟಿವಿ.
ಹ್ಞೂ
ಈ ರೀತಿ ನಮ್ಗೆ ಇನ್ನುಳಿದ DAP ದಾಸವಿಸ ರೈತರು ಉಪಯೋಗ ಏನು ಮಾಡ್ಯಾರ ಅವ್ರ ಕ್ಯಾಲ್ಕುಲೇಷನ್ ನೋಡಿದ್ರೆ ನಮ್ಗೆ ರಾಸಾಯನಿಕತ ಅವ್ರಿಗಿಂತ ಕಡಿಮೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾವು ಖರ್ಚು ಮಾಡಿದ್ದ ಮಣ್ಣು ತರಲಿಕ್ಕೆ, ಗೊಬ್ಬರ ಖತ ತರಾಕ, ಬೇವಿನ ಹಿಂಡಿಗೆ ಇದಕ್ಕೆ ಖರ್ಚು ಮಾಡಿದ್ವಿ.
ಹ್ಞೂ ಹಾಂ ಸರ, ಇನ್ನೊಂದು ರೀ, ಇದು ನೀವು ಈಗ ಈಗ ರಂಜಕ ಬದಲ ಅಂತ ನೀವು fertilizer ಯೂಸ್ ಮಾಡಿಲ್ಲ ಅಂತಂದ್ರಿ, ಅಂದ್ರೆ ನೀವು ಎಲ್ಲ ಪಾಸ್ಪರಿಕ್ ಆಸಿಡ್ ಇಂಥ ಯೂಸ್ ಮಾಡೀರಿ. ಈ 10 ಎಕರೆ ನೆಲಕ್ಕೆ ಎಷ್ಟು ಯೂಸ್ ಮಾಡೀರಿ ಇದೇನು?
10 ಎಕರೆಗೆ ಒಂದು 40 ಚೀಲ ಏರಿಯಾ ರೀ.
ಯೂರಿಯಾದ ಐತ್ರಿ ಇದು, ರಂಜಕ ಆ್ಯಸಿಡ್.
ಫಾಸ್ಫರಿಕ್ ಆಸಿಡ್.
ಫಾಸ್ಫರಿಕ್ ಆಸಿಡ್ ಒಂದು 10 ಎಕರೆಗೆ ಅಂದ್ರೆ ಒಂದು ಎಕರೆಗೆ ಒಂದು 10 ಲೀಟ್ರ್ ಅಂದ್ರೆ ಒಂದು 10 ಕ್ಯಾನ ಅಂದ್ರೆ 10 ಎಕರೆಗೆ 10 ಕ್ಯಾನ್ ಆಗಿದ್ದು 20 ಲೀಟ್ರದು.
10 क्या नाम होते तो 10 सब 10 क्या नाम होते 10।
ಹಾಂ, 20 ಲೀಟ್ರದು 10 can.
ಹಾಂ, 10 ಕ್ಯಾನ್ ಅಂದ್ರೆ 200 ಲೀಟ್ರ್ ಆತ.
ಹ್ಞೂ ನೋಡಿರಿ, ಇಲ್ಲಿ ತನಕ ಏನೈತಿಲ್ಲ, ಇವರು ಅವ್ರ ಮ್ಯಾನೇಜರ್ ಆದವರು ಟೊನೆ ಸಾಹೇಬರು ಎಲ್ಲ ತಮ್ಗೆ ತಾವು ನೋಡಿದ್ದೀರಿ. 3 ಎಪಿಸೋಡ್ದಾಗ ಎಲ್ಲ ಆರ್ಗ್ಯಾನಿಕ್ ಎಷ್ಟು ಹಾಕ್ಯಾರು, ಏನೇನು ಮಾಡ್ಯಾರು ಮತ್ತು ರಾಸಾಯನಿಕ ಯಾವ ರೀತಿ ಹಾಕಬೇಕು ಅನ್ನುವಂಥದ್ದು ಎಲ್ಲ ಅವರು ಹೇಳಿಕೊಟ್ಟು ಇದು ಮಾಡ್ಯಾರು. ಅವ್ರು ಏನು ಮಾಡ್ಯಾರ ಅನ್ನೋದು ಆರ್ಗ್ಯಾನಿಕ್ ಅಂತೂ ಎಲ್ಲ ಕ್ಲಿಯರ್ ನಿಮ್ಗೆ ಗೊತ್ತೈತಿ. ರಾಸಾಯನಿಕದಾಗ ನಿಮ್ಗೆ ಸ್ವಲ್ಪ ಮಾಹಿತಿ ಅಷ್ಟು ಇದನ್ನು ಆಗಿರ್ಲಿಕ್ಕೆ ಅವರು 10 ಎಕರೆಗೆ ಏನೇನು ಬಳಸ್ಯಾರು ಏನೇನಿಲ್ಲ ಅನ್ನುವಂಥದ್ದು ನಾನು ನಿಮ್ಗೆ ಅಷ್ಟೇ ಅವರು ಕ್ಲಿಯರಾಗಿ ಇಲ್ಲೇ ಹೇಳ್ತೀನಿ ತಗೋರಿಗೆ. ನೋಡಿರಿ, ಅವರು ಪೊಟ್ಯಾಶಿ ಅಂತ ಏನು ಬರ್ತೈತಿಲ್ಲ, ವೈಟ್ ಪೊಟ್ಯಾಶಿ, ಈಗೇನು ಕೆಂಪು ಪೊಟ್ಯಾಶಿ ತಗೋತಿರಲ್ಲ ನೀವು MOP, ಅದ ವೈಟ್ ಪೊಟ್ಯಾಶಿ. ವೈಟ್ ಪೊಟ್ಯಾಶಿ ಏನೈತಿಲ್ಲ, ಅವರು 2000 KG 10 ಎಕರೆಗೆ 2000 KG ಏನೈತಿಲ್ಲ ಬಳಕೆ ಮಾಡ್ಯಾರು. ಮತ್ತು ನೈಟ್ರೋಜನ್ ಏನೈತಿ ಹೆಚ್ಚು ಕಡಿಮೆ ಅವರು 4000 ಯೂಸ್ ಮಾಡಿದ್ದು ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಎಲ್ಲ ಅವರು ಯೂರಿಯಾ ರೂಪದಾಗ ಅಂತಂದು ಹೇಳ್ಯಾರ. ಆದ್ರೆ ಅಮೋನಿಯಾನು ಅಂತ ಹೇಳ್ತಾರೆ, ಆದ್ರೆ ಅಷ್ಟೊಳ್ಳೆ ಕ್ಲಿಯರ್ ಏನು ಇದಾಗಿಲ್ಲ. ಅದು ಒಟ್ಟು ಹೆಚ್ಚು ಕಡಿಮೆ ಅಂದ್ರೆ ಇದ್ರ ಪೊಟ್ಯಾಶ್ಕಿಂತ ಏನೈತಿಲ್ಲ ಡಬಲ್ ಯೂಸ್ ಮಾಡ್ಯಾರ. ಮತ್ತು ಏನೈತಿಲ್ಲ ಫಾಸ್ಫರಸ್ ಅವ್ರು ಯಾವುದು fertilizer ದಾಗಿಂದ ಯೂಸ್ ಮಾಡಿಲ್ಲ. ಹೆಚ್ಚು ಕಮ್ಮಿ ಅವ್ರು ಏನೈತಿ ಈ ಫಾಸ್ಫರಿಕ್ ಆ್ಯಸಿಡ್ ಯೂಸ್ ಮಾಡ್ಯಾರ. ಎಷ್ಟು ಯೂಸ್ ಮಾಡ್ಯಾರ ಅಂದ್ರೆ ಅವರು ಒಂದು ಎಕರೆಗೆ ಒಟ್ಟು ಟೋಟಲ್ 10 ಎಕರೆಗೆ 10 ಎಕರೆಗೆ ಏನೈತಿಲ್ಲ 20 can. 20 can ಅಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಎರಡೆರಡು ಒಂದು ಎಕರೆಗೆ ಎರಡೆರಡು ಕ್ಯಾನ್ ಆಯ್ತು. ಎರಡೆರಡು ಕ್ಯಾನ್ ಅಂದ್ರೆ 20 ಲೀಟ್ರ್ can ಅವು. 20 ಲೀಟ್ರ್ ಕ್ಯಾನ್ಯಾಗ ಏನೈತಿ 35 KG ನಿಮ್ಗೆ ಫಾಸ್ಫರಸ್ ಇರ್ತೈತಿ, 85%ದ. ಇದು ಹೆಂಗೆ ಇರ್ತೈತಿಪ್ಪ ಅಂತಂದ್ರೆ ಇದ್ರ ಹೆಂಗೆ ಅಳಿದಂದ್ರೆ ಫಾಸ್ಫರಸ್ ಏನೈತಿಲ್ಲ ನೀವು KG ಹತ್ತು ಏನು ಬರ್ತೈತಿಲ್ಲ, ಅದು ಲೀಟ್ರ್ ಲೆಕ್ಕ ತೊಗೋಬೇಡ್ರಿ, ಅದ್ರ ಮೇಲೆ KG ಹತ್ತು ಬರ್ದಿರ್ತಾರೆ. ಅದು 100 KG ಆದಾಗ 85 KG ಏನೈತಿಲ್ಲ ನೀವು ಫಾಸ್ಫರಸ್ ಕೊಟ್ಟಂಗೆ ಆಗ್ತೈತಿ. ಅಂದ್ರೆ ಹೆಚ್ಚು ಕಡಿಮೆ ಅವ್ರ ಪ್ರಕಾರ ಫಾಸ್ಫರಸ್ ಅಂದ್ರೆ ಎರಡು ಅಂದ್ರೆ ಎರಡು ಕ್ಯಾನ್ ಅಂದ್ರೆ 20 20 40 ಲೀಟ್ರ್ ಆಯ್ತು ರೀ. 40 ಲೀಟ್ರ್ ಅಂದ್ರೆ ಅದು KG ಲೆಕ್ಕದಲ್ಲಿ ತೊಗೊಂಡ್ರೆ 70 KG ಆತು ರೀ. 70 KG ಅಂದ್ರೆ ನಯಾಮಯ ಈಗ 85ರಾಗ ಒಂದು 60 KG ತನಕ ಅಂತೂ ಬಂದಂಗೆ ಆಯ್ತು ರೀ. ಅದು 50, 55, 60 KG ತನಕ ಬಂದಂಗೆ ಆತು ರೀ ಅದು ಒಂದು ಎಕರೆಗೆ ಇಷ್ಟು ಇಳುವರಿ ತೊಗೊಳಕ್ಕೆ ರೀ. ಮತ್ತು ಇನ್ನೇನೈತಿ ಇನ್ನು ಉಳ್ದದ್ದು ಕೀಟನಾಶಕ ಆಗಲಿ ಹ್ಯೂಮಿಕ್ ಆ್ಯಸಿಡ್ ಅಂತೂ ಸಾಕಷ್ಟು ಅವರು ಬಳಸ್ಯಾರು, ಎಂಜೈಮ್ಸ್ಗಳು ಬಳಸ್ಯಾರು. ಮತ್ತು ಸಾವಯವ ಪದಾರ್ಥಗಳು ಏನೇನು ಬರ್ತಾವಲ್ಲ ಈಗ ಇದ್ರ ಈಗ ಅವ್ರು ಗ್ರೋಮೋರ್ ಅಂತಂದು ಹೇಳ್ಯಾರ ನೋಡಿರಿ, ಈಗ ಸಂಕೇಶ್ವರದಿಂದ ತೊಗೊಂಡು ಬಂದ ಕಿಸಿಂದ ಅವನು ಯೂಸ್ ಮಾಡ್ಯಾರ ಅಂತ ಹೇಳ್ಯಾರ ರೀ. ಆಲ್ಮೋಸ್ಟ್ ಅವರು ತೈವಾನ್ದು ಗೊಬ್ಬರಗಳು ಯೂಸ್ ಮಾಡ್ಯಾರ ಅವ್ರು. ಅಂದ್ರೆ ಇವು ಗೊಬ್ಬರ ಅಂದ್ರೆ ಈಗ ಇವು ವಾಟರ್ ಸಾಲ್ಯುಬಲ್ ತಂದು ಬರ್ತಾವೆ ನೋಡ್ರಿ ಇವು. ಈ ಪಲ್ವಿಕ್ ಆ್ಯಸಿಡ, ಹ್ಯೂಮಿಕ್ ಆ್ಯಸಿಡ, ಇಂಥವು ಅಮಿನೋ ಆ್ಯಸಿಡ ಇಂಥವು ಏನೈತಿ ಇವಕ್ಕೆ ಏನೈತಿ ಲೆಕ್ಕಕ್ಕೆ ಇಲ್ಲ ಬಂದಿಲ್ಲ ರೀ, ಅಷ್ಟು ಯೂಸ್ ಮಾಡ್ಯಾರ ಅವ್ರು. ಹೆಚ್ಚು ಕಡಿಮೆ ಯೂಸ್ ಮಾಡ್ಯದಾರ ಅವ್ರು. ಅದಕ್ಕಂತ ಅವ್ರ ಲೆಕ್ಕಾಚಾರ ಅಂತೆ ಅದ್ರಾಗ ಗೊತ್ತಾಗಿಲ್ಲ, ಅಂದಾಜು ಇದಾಗಿಲ್ಲ. ಆದ್ರೆ fertilizer ಅಂತೂ ಇಷ್ಟು ಇವು ಎರಡು ಅಂದ್ರೆ ಎನ್ ಮತ್ತು ಕೆ ಇವೇನೈತಿ ಹೊರಗಿಂದ ಹಾಕ್ಯಾರು. ಪಿ ಏನೈತಿಲ್ಲ ಅವರು ಆ್ಯಸಿಡ್ ಯೂಸ್ ಮಾಡ್ಯಾರು. ಇಷ್ಟು ಮಾಡಿದಾಗ ಈ ರೀತಿ ಇಳುವರಿ ಬಂದೈತಿ. ಮತ್ತು ಇನ್ನೊಂದು ಏನೈತಿ ಅವ್ರ ನೆಲ ಏನೈತಿಲ್ಲ ಈಗ ಈಗ ಇದ್ರದ್ದು ನೆಲ ಇರ್ತೈತಿರಲ್ಲ, ದ್ರಾಕ್ಷಿ ಕಾಫಿ ಬೆಳೆಯುವಂಥ ನೆಲ, ತಗ್ಗು ಪ್ರದೇಶ ಎತ್ತರ ಪ್ರದೇಶ ಅಂದ್ರೆ ನಿಂತ ನೀರು ಹಾಸಕ್ಕೆ ಬರಲ್ಲಂಥ ನೆಲ ಐತ್ರಿ ಅದು. ಅದ್ರೊಳಗೆ ಏನು ಮಾಡ್ಯಾರು, ಒಂದೊಂದು ಕುಣಿ 2.5 ಫೂಟ್, ಹಿಂಗೆ 2.5 ಫೂಟ್, ಹಿಂಗೆ 2.5 ಫೂಟ್ ಕುಣಿ. ಎರಡು ಕುಣಿಗೆ ಈಚೆಗಿಂದ ಮುಂದಿನ ಕುಣಿಗೆ ಬರೋದ್ರಾಗ ಏನೈತಿ, ನಡು 2 ಫೂಟ್ ಏನೈತಿ ಡಿಸ್ಟೆನ್ಸ್ ಇಟ್ಟಾರ ರೀ. ಕುಣಿದಿಂದ ಕುಣಿ ಸರ್ಫೇಸ್ ಏನೈತಿ 2.5 ಫೂಟ, ನಡು ಆ ಕುಣಿಗೆ ಈ ಕುಣಿಗೆ ಗ್ಯಾಪ್ ಏನೈತಿಲ್ಲ ಇದೇಂತಿ 2 ಫೂಟ. ಈ ರೀತಿ ಮಾಡ್ಯಾರು. ಮತ್ತು ಒಂದೊಂದು ಕುಣಿಯಾಗ ನಾವೆಲ್ಲ ಎಣಿಸಿ ನೋಡಿದೆವು, ಹೆಚ್ಚು ಕಡಿಮೆ 57 ಅದಾವ ಒಂದೊಂದ್ರಾಗ, ಒಂದೊಂದ್ರಾಗ 40 ಅದಾವು, 42, 45 ಈ ರೀತಿ. ಅಂದ್ರೆ ಅವ್ರು ಏನು ಮಾಡ್ಯಾರಂದ್ರೆ ಸಂಖ್ಯೆ ಮೇಂಟೈನ್ ಮಾಡಿಲ್ಲ ಅವ್ರು. ಒಟ್ಟು ಅದು ಎಷ್ಟು ಬರ್ತಾವೆ ಬಂದು ಬಂದ ಬಿಡಲಿ, ನೋಡೇ ಬಿಡ್ನು ಅಂತಂದು ಅವ್ರು ಈ ರೀತಿ ಒಂಥರ ಇಸ್ರೇಲ್ ಮಾದರಿ ಅಂತಂದು ಅವರು ಮಾಡ್ಯಾರ. ಹಿಂಗೇನೈತಿಲ್ಲ. ಮತ್ತು ಇನ್ನೊಂದು ಏನೈತಿ, ಸಾಲದಿಂದ ಸಾಲಿಗೆ ಈಗೇನು 2 ಫೂಟ ಹಿಂಗೆ ಟೈಪ್ ಏನಕ್ಕೂ ಸರ್ಫೇಸ್ ಇಟ್ಕಿಸಿಂದ ನಡು 2 ಫೂಟ್ ಬಿಟ್ಟು ಸಾಲ್ಕ ಏಕ ಏನು ಕುಣಿ ಮಾಡ್ಕೊತ ಹೋಗ್ಯಾರಲ್ಲ, ಈ ಕುಣಿಗೆ ಬಾಜು ಕುಣಿಗೆ ಅಂದ್ರೆ ಎರಡು ಕುಣಿಗೆ ನಡು ಡಿಸ್ಟೆನ್ಸ್ ಏನೈತಿ 6 ಫೂಟ್ ಬಿಟ್ಟಾರ. ಸಸಿ ಸೆಂಟ್ರ್ ಹಿಡ್ದ ಈ ಸಸಿ ಆ ಸಸಿ ಸೆಂಟ್ರ್ ಇಟ್ರೆ ನಿಮ್ಗೆ ಏನೈತಿ 8 ಫೂಟ್ ಆಗ್ತೈತಿ ಅದು ಅವ್ರದ್ದು ಸೆಂಟ್ರದ. ಮತ್ತು ಏನೈತಿಲ್ಲ, ಇದೇನು ಅವರು ಕುಣಿ ತೆಗ್ದದ ಪೇಸಿಗೆ ಒಟ್ಟು ದಂಡಿಗೆ ದಂಡಿಗೆ ಇಟ್ರೆ 6 ಫೂಟ್ ಐತಿ. ಈ ರೀತಿ ಪ್ರತಿ ಎಲ್ಲ ಅವರು ಮಾಡ್ಕೋತ ಮಾಡ್ಕೋತ ಹೋಗ್ಯಾರು. ಸಂಖ್ಯಾಶಾಸ್ತ್ರ ಲೆಕ್ಕ ಮಾಡ್ರಿ ಏನೈತಿ, ಎಕರೆಗೆ 70,000ದಿಂದ 80,000 ತನಕನೂ ಆಗ್ತೈತಿ. ಹಿಂಗಾಗಿ ಐತಿ ಅವ್ರ ಪ್ರಕಾರ ಕಬ್ಬು ನೋಡಿರಿ ನೀವು, ರಗಡ್ ಸಾಕಷ್ಟು 5 kg 6 kg ತನಕನೂ ಅದಾವು, 3 kgನೂ ಅದಾವು. ಮತ್ತು ಮಂಡ್ಯ ತಳಿ ಹಂಗೆ ಬೆಂಡ ಹಿಂಗೆ ಬೆಂಡ ಅಂತೆಲ್ಲ ಹತ್ತಿರ್ತೀರಿ, ಸಾಕಷ್ಟು ಗಟ್ಟಿ ಕಬ್ಬು ಐತಿ ಅಲ್ಲಿ. ಒಟ್ಟು ಬೆಂಡ ಅನ್ನುವಂಥದ್ದು ಮಾತೇ ಇಲ್ಲ ಅಲ್ಲಿ, ಅಷ್ಟು ವಜನ್ ಐತಿ ಕಬ್ಬು. ಹೆಡ್ಕಿನ ಮೇಲೆ ಹಿಡ್ಕೋಬೇಕಾರೆ ರೀ ಹೆಡಕ್ಕೆ ವಜ್ಜೆ ಆಗ್ತಿದ್ವು, ಆ ಟೈಪ್ ಏನೈತಿ ಅಷ್ಟು ವಜ್ಜಿದ್ದು. ಈಗ ನಾವು ಮಾನೆ ಸರ್ ಆಗಲಿ ಎಲ್ಲರೂ ಬಂದು ನೋಡಿದವರು. ನಮ್ಮ ಮತ್ತು ಇನ್ನೊಂದು ಏನೈತಿ, ಅವರು ಈಗ ಸ್ಲೀಪ್ ಅದು ಏನೋ ಅವರು ಬೇರೆ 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 ಫ್ಯಾಕ್ಟ್ರಿ ಹೋಗ್ಯಾವತ್ತಂತ ಹೇಳಿದರು. ಮತ್ತು ಅವರು ಮ್ಯಾನೇಜರ ಚಲೋ ಅದಾರ ಅವರು, ಅಗದಿ ಭಾರಿ ಏನೈತಿ ಸವಿಸ್ತಾರವಾಗಿ ಎಲ್ಲ ಮಾಹಿತಿ ಕೊಟ್ಟಾರು. ಹೆಚ್ಚು ಕಡಿಮೆ ನಯಮಯ ಅಂತೂ ಅದು ವರ್ಲ್ಡ್ ರೆಕಾರ್ಡ್ ಇದ್ದಂಗೆ ಆಗೈತೆ ರೀ ಅದು. ಯಾಕಂತ ಕೇಳಿದ್ರೆ ಒಂದು ಎಕರೆ ಮಾಡೋದು ಹೆಂಗೆ ರೀ, 10 ಎಕರೆ ಮಾಡೋದು ಹೆಂಗೆ ಅಂದ್ರೆ ಹೆಂಗೆ ರೀ, 10 ಎಕರೆ 100 ಟನ್ ಇಳುವರಿ ತೊಗೊಂಡ್ರೆ ಗ್ರೇಟ್ ಅದ. ಯಾರ ಮಾಡ್ರೂ ಹೈಯೆಸ್ಟ್ ತೆಗ್ದಿದ್ದು 1 ಎಕರೆ ಮೇಲೆ, 1.5 ಎಕರೆ ಮೇಲೆ, 2 ಎಕರೆ ಮೇಲೆ ಎಷ್ಟು ತೆಗ್ದಾರು. ಇದೇನೈತಿ 10 ಎಕರೆದೆಲ್ಲ ಇದನ್ನು ಮಾಡ್ಯದಾರ ಅಂದ್ರೆ ಇದು ದೊಡ್ಡ ಗ್ರೇಟ್ ರೀ. ಮತ್ತು ಅವ್ರು ಇನ್ನೂ ಮುಂದೆ ಇದೇ ರೀತಿ ಅವ್ರು ಇದನ್ನ ತೊಗೊಂಡ್ರೆ ರೀ ಇನ್ನೂ ಸಾಕಷ್ಟು ಅವ್ರಿಗೆ ಆ ಇಸ್ರೇಲ್ ಮಾದರಿ ಒಳಗೆ ಐತಿ ಮುಂದೆ ಹೋಗ್ಬೋದು ರೀ ಅವ್ರು. ಯಾಕಂತ ಕೇಳಿ ಅವ್ರು ಹೇಳೋ ಪ್ರಕಾರ ಆದ್ರೆ ರೀ ನಮ್ಮ ರೀತೀಲಿ fertilizer ಆಗಲಿ ಇದಾಗಲಿ ಲೆಕ್ಕ ತೆಗೆದ್ರೆ ರೀ ಭಾಳ ಕಮ್ಮಿ ಐತಿ ಅದು. ಕಮ್ಮಿ ಇದ್ರೊಳಗನ ಈ ರೀತಿ ಇಳುವರಿ ತೊಗೊಂಡರು ಅವರು. ಇನ್ನೊಂದು ಏನು ಮಾಡ್ಯಾರ ಅಂದ್ರೆ ರೀ, ಬೇರೆ ಕಡೆದಿಂದ ಮಣ್ಣು ತರಿಸ್ಯಾರ ರೀ. ಅಂದ್ರೆ ಕಪ್ಪು ಮಣ್ಣು, ಅಂದ್ರೆ ನೀರಾವರಿ ಆಗಲ್ ಜಾಗದಾಗಿಂದ ಮಣ್ಣು ತೊಗೊಂಡು ಬಂದು ಏನೈತಿ ಅದನ್ನು ಯೂಸ್ ಮಾಡ್ಕೊಂಡಾರು. ಮತ್ತು ಏನೈತಿ ತಿಪ್ಪಿ ಗೊಬ್ಬರ ಏನೈತಿ ಚಂದಂಗಿ ಒಮ್ಮೆ ಸ್ಟೋರ್ ಮಾಡ್ಕೊಂಡಾರ ಅವ್ರು. ಒಂದು 50 ಡಬ್ಬಿ 60 ಡಬ್ಬಿ ಅಂದ್ರೆ ಈ ಟೈಪ್ ಎಲ್ಲ ಮಾಡ್ಕೊಂಡು ಸ್ಟೋರ್ ಮಾಡಿ ಪ್ರತಿ ಕುಣಿಗೆ ಎರಡು ಎರಡು ಬುಟ್ಟಿ ಮೂರು ಮೂರು ಬುಟ್ಟಿ ಹಿಂಗೆ ಹಾಕ್ಯಾರು. ಕಪ್ ಮನೆ ಏನತ್ತಿರಲೆ ನಾಲ್ಕು ನಾಲ್ಕು ಬುಟ್ಟಿ ಐದು ಬುಟ್ಟಿ ಒಟ್ಟು ಅವ್ರು ತಮ್ಗೆ ಹೆಂಗೆ ಅನುಕೂಲ ಬರುತ್ತಲೆ ಆ ಟೈಪ್ ಮಾಡ್ಯಾರ ರೀ. ಅಗದಿ ಹೆಂಗೈತೆ ಅಂದ್ರೆ ಬೆಳೆಗೆ ಯೋಗ್ಯ ಆಗುವಂಗೆ ಎಲ್ಲ ಮಾಡ್ಯಾರು. ಅಂದಾಗ ಆ ರೀತಿ ಬೆಳೆದೈತಿ. ಈ ರೀತಿ ಅದನ್ನ ಬೆಳೆಸೋದು ಅಂದ್ರೆ ಎಲ್ಲರಿಗೂ ಒಂದು ಮಾದರಿ ಆಗೈತತ್ತ ಅಂದ್ಕೊಳ್ಳಿ ನಾವು. ತಾವು ತಮ್ಗೆ ಎಷ್ಟು ಸಹ ಇದನ್ನ ಆದಷ್ಟು ಏನತ್ತಿಲ್ಲ ತಾವು ಆ ರೀತಿ ಮಾಡ್ಕೋರಿ. ಅಂದ್ರೆ ನಾವು ಮುಂದೆ ಒಬ್ಬ ಕೃಷಿಕ ಆದವ ಏನೈತಿ ಹೊಸ ಹೊಸ ಹವ್ಯಾಸಗಳಾಗಲಿ ಇವೆಲ್ಲ ಇಟ್ಕೊಂಡು ಕಿಸಿಂದ ಮಾಡೋದ್ರಿಂದ ಏನೈತಿ ನಾವು ಮುಂದಿನ ಹೆಜ್ಜೆ ಇಡೋಕು ನಮಗೂ ಒಂಥರ ಏನೈತಿ ಹುಮ್ಮಸ್ಸು ಬರ್ತೈತಿ. ಈ ರೀತಿ ಮಾಡ್ಕೋರಿ. ಹಿಂಗಾಗಿ ಏನೈತಿಲ್ಲ ನಾ ಮತ್ತೇನು ಮಾಹಿತಿ ಸಿಕ್ಕರೆ ಅದ್ರ ಬದಲಾಗಲಿ ಇನ್ನೂ ಬೇರೆ ಎಲ್ಲೆಲ್ಲಿ ಇದಾವ್ರೋ ಅದನ್ನೆಲ್ಲ ನೋಡ್ಕೊಂಡು ತಮಗೆ ಮಾಹಿತಿ ಕೊಡ್ಕೋತ ಇರ್ತೇನೆ. ಹಿಂಗಾಗಿ ನಾವು ಮತ್ತೆ ಮುಂದಿನ ಎಪಿಸೋಡ್ಗೆ ಭೇಟಿಯಾಗೋಣ ನಾವು ನೀವು ಏನಂತಿರಲ್ಲ. ನಮಸ್ಕಾರ ಎಲ್ಲರಿಗೆ.